ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ ಪೌರಕಾರ್ಮಿಕರ ಮಹಾಸಂಘದ 25 ವರ್ಷ ಕಾಲ ಹೋರಾಟ ಮಾಡ್ಕೊಂಡು ಬಂದ ಏಕೈಕ ವ್ಯಕ್ತಿ ನಮ್ಮ ಮೈಸೂರು ನಾರಾಯಣ್ ಸರ್ ಅವರನ್ನ ವೇದಿಕೆ ಕರೀತಾ ಇದ್ದೀವಿ. ದಯಮಾಡಿ ಎಲ್ಲರೂ ಎದ್ದು ನಿಂತು ಅವರಿಗೆ ಸ್ವಾಗತ ಕರಿಬೇಕಂತ ಕೇಳ್ಕೊತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂತ ಮೈಸೂರು ನಾರಾಯಣ್ ಸರ್ ಅವರನ್ನ ವೇದಿಕೆ ಕರೀತಾ ಇದ್ದೀವಿ ನಮ್ಮ ಕಮಿಟಿ ಪರವಾಗಿ ಎಲ್ಲರೂ. ನಮ್ಮ ರಾಜ್ಯಾಧ್ಯಕ್ಷರಾದಂತ ಮೈಸೂರು ನಾರಾಯಣ್ ಸರ್ಗೆ welcome ಮಾಡ್ತಾ ಇದ್ದೀವಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ ಮತ್ತು ನನ್ನ ಮೂಲ ಸಮುದಾಯದ ಸಹೋದ್ಯೋಗಿ ಮಿತ್ರರೇ, ನಿಮ್ಮನ್ನ ನಾನು ಪೌರ ಕಾರ್ಮಿಕರು ಅಂತ ಪ್ರೊನೌನ್ಸ್ ಮಾಡ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡ್ರಿ. ನೀವೆಲ್ಲ ನನ್ನ ಬಂಧುಗಳು ಅಂತ ನಾನು ಪ್ರೊನೌನ್ಸ್ ಮಾಡ್ತಾ ಇದ್ದೀನಿ. ಆ? ಹುದ್ದೆ ಯಾವ್ದಾದ್ರೂ ನಾನು ಸೀನಿಯರ್ IAS rank ಅಧಿಕಾರಿ ಕಣಮ್ಮ, ಅಸೆಂಬ್ಲಿ ಕಾರ್ಯದರ್ಶಿ ಆಗಿದ್ದೆ ಬಹಳಷ್ಟು ವರ್ಷಗಳ ಕಾಲ. ಆ? ಉದ್ಯೋಗ ಯಾವುದೇ ಆದ್ರೂ ಗೌರ್ಮೆಂಟ್ ಸರ್ವೆಂಟ್ ಅಂತ ನಾವು ಹೇಳೋದು. ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ ಒಬ್ಬ IAS ಇರಲಿ, ಒಬ್ಬ ಕಾರ್ಮಿಕ ಇರಲಿ, ಯಾವುದೇ ಪೌರ ಕಾರ್ಮಿಕ ಇರಲಿ, ಆಲ್ are equal.
ಇರಲಿ, ಮಹಾನಗರ ಪಾಲಿಕೆಗಳು, ನಗರಸಭೆಗಳು, ಪುರಸಭೆಗಳು, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರನ್ನೆಲ್ಲ ಸಂಘಟಿಸುವ ಉದ್ದೇಶದಿಂದ ನಮ್ಮ ನಾರಾಯಣ ಅವರು ಬಹಳಷ್ಟು ದಶಕಗಳಿಂದ ಇಲ್ಲ. ಆದ್ರೆ ನಾನು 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 ಅನ್ನೋದು ಮಾತ್ರ ನಮ್ಮ ತುಂಬಿ ತುಳುಕ್ತಾ ಇದೆ. ನಾವು ಯಾತಕ್ಕೆ ಇವೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ಅಂಬೇಡ್ಕರ್ ಯಾವುದೇ ದೇಶದ ಸಂವಿಧಾನ ನೀವು ಲೈಬ್ರರಿ ಎಲ್ಲ ನಿಮ್ಮ ಮಕ್ಕಳು ಕೂತ್ಕೊಂಡು ಓದಕ್ಕೆ ಹೇಳಿ. ಬೇರೆ ದೇಶದ ಸಂವಿಧಾನಗಳಿದಾವಲ್ಲ, ಆ ದೇಶದ ನಾಗರಿಕರಿಗೆ ಯಾವುದನ್ನು ಹಕ್ಕುಗಳನ್ನು ಕೊಟ್ಟಿಲ್ಲ. ಬಟ್ ನಮ್ಮ ದೇಶದ ಸಂವಿಧಾನದಲ್ಲಿ ಮಾತ್ರ ಮೊದಲನೇ ಚಾಪ್ಟ್ರೆ ಫಂಡಮೆಂಟಲ್ ರೈಟ್ಸ್ ಅಂತ, ಮೂಲಭೂತ ಹಕ್ಕುಗಳು ಅಂತ ಈ ದೇಶದ ನಾಗರಿಕರಿಗೆ ಕೊಟ್ಟಿದ್ದಾರೆ. ಅದು ಈ ದೇಶದ ಸಂವಿಧಾನದಲ್ಲಿ ಮಾತ್ರ, ಅದು ಅಂಬೇಡ್ಕರ್ ಬರ್ದಿದ್ದಕ್ಕೆ ಮಾತ್ರ ಅದು ನಮಗೆ ಸಿಕ್ಕಿದೆ. ಅದರಲ್ಲಿ ಆರ್ಟಿಕಲ್ 14 ಅಂತ, ಸಮಾನತೆ ಅಂತ. ಈ ದೇಶದಲ್ಲಿ ಶ್ರೀಮಂತರು ಇರಲಿ, ಬಡವರು ಇರಲಿ, ಯಾರನ್ನೇ ಇರಲಿ, ಯಾವುದೇ ಜಾತಿ ಇರಲಿ, ಅವರೆಲ್ಲ ಸಮಾನರು ಅನ್ನೋ ಕಾರಣಕ್ಕೆ ಆರ್ಟಿಕಲ್ 14 ಅಲ್ಲಿ ಸಮಾನತೆ ಅಂತ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ದುರಂತ, ಇವತ್ತಿಗೂ ಅಸಮಾನತೆ ಈ ಭೂಮಿ ಮೇಲಿದೆ, ಈ ದೇಶದಲ್ಲಿದೆ. ನಾವುಗಳು ಅಸಮಾನತೆ ಇರೋ ದೇಶನ ನೋಡ್ತಾ ಇದ್ದೀವಿ. ಸಮ ಸಮಾಜ ಇಲ್ಲದೆ ಇರೋಂಥ ಸಮಾಜದಲ್ಲಿ ಇದಿಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ ಸ್ನೇಹಿತರೆ. Thank you.
Seena.
Venkatesh Gowda ಅವರು ಕೂಡ ನಮ್ಮ ಮೈಸೂರು ನಾರಾಯಣ ಸಂಘದ ವತಿಯಿಂದ ಅವರಿಗೆ ಒಂದು ಚಿಕ್ಕದಾಗಿ ಸನ್ಮಾನ. ಈ ಪೌರ ಕಾರ್ಮಿಕರ ಕಷ್ಟಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಅವ್ರ ಪರವಾಗಿ, ನಮ್ಮ ಕಮಿಟಿ ಪರವಾಗಿ, ರಾಜ್ಯಾಧ್ಯಕ್ಷರ ಪರವಾಗಿ ತಮಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಿಮ್ಮಂತವ್ರು ನಮಗೆ ಒಂದು ಸ್ಫೂರ್ತಿ, ಶಕ್ತಿ ಕೊಡಬೇಕು. ಈಸ್ಟ್ ಮುರಳಿ ಅಣ್ಣವರು ಬಂದು ಎರಡು ಮಾತಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಅವರು ಎಲ್ಲ ಆಟೋ ಡ್ರೈವರ್, ಹೆಲ್ಪರ್, ಲೋಡರು, ಆ ಪೌರ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಣ್ಣವರು.
ಮೊದಲನೇದಾಗಿ ನಮ್ಮ ಮೈಸೂರು ನಾರಾಯಣಣ್ಣ ಅವರಿಗೆ ತುಂಬ ತುಂಬ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ವೇದಿಕೆ ಮುಂದೆ ಇರುವ ನನ್ನ ಅಕ್ಕ ತಂಗಿಯರು, ನನ್ನ ತಾಯಂದಿರು, ನನ್ನ ಅಚ್ಚುಮೆಚ್ಚಿನ ಮೇಸ್ತ್ರಿಗಳು, ನಮ್ಮ ಮೀಸ್ ಕಡೆಯಿಂದ ಗೌರವ ಕೊಟ್ಟು ಇಲ್ಲಿ ಗಂಟ ಬಂದಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತು ನಿಮ್ಮನ್ನು ಕರೆದಿದ್ದು ಉದ್ದೇಶ ಏನಂದರೆ, ಏನೋ ಬಂದು ನಿಮ್ಮ ಮುಖ ನೋಡ್ಬೇಕಂತಲ್ಲ, ನಿಮ್ಮ ಮನೆಯಲ್ಲಿ ಬೆಳಕನ್ನು ಬೆಳೆಸಬೇಕು, ನಿಮಗೆ ಪರ್ಮನೆಂಟ್ ಆಗಬೇಕು. ಆದ್ದರಿಂದ ನೀವು ಇದರಲ್ಲಿ ಏನೇನೋ ಪ್ರಾಬ್ಲಮ್ ಇರುತ್ತೆ ಅದು ತಿಳ್ಕೊಳಕ್ಕೆ ನಿಮ್ಗೆ ಕರೆದಿರೋದು. ನಮ್ಮ ಮೈಸೂರಣ್ಣವರು, ಈ ಸಂಘ, ಈ ನಮ್ಮ ಸುರೇಶ್ ಬಾಬಣ್ಣ, ನಮ್ಮ ಹೆಬ್ಬಾಳ್ ನಾಗರಾಜಣ್ಣ, ಚಕ್ರೆ ಅಣ್ಣ, ಇನ್ನ ಗಣ್ಯರು ಹೋರಾಟ ಮಾಡಿದ್ದು ಏನಕ್ಕೋಸ್ಕರ, ಈಗ ನಿಮ್ಮನ್ನ ಕರೆದಿದ್ದು ಏನಕ್ಕೋಸ್ಕರ ಅಂದರೆ, ನಿಮಗೆ ನಿಮ್ಮ ಪೇಪರ್ಗಳಾಗಲಿ, ನಿಮ್ಮ ಏನೇನೋ ಪ್ರಾಬ್ಲಮ್ ಇರುತ್ತೆ ಅದನ್ನು ಸರಿಪಡಿಸ್ಕೋಬೇಕು. ಇನ್ನೊಂದಂದರೆ ನಿಮ್ಮ ಸಂಘ, ಯಾರೋ ಸಂಘ ಬರ್ತಾರೆ, 16 ಸಂಘ 15 ಸಂಘ ಅಂತ ಭಯಪಡ್ಕೊಂಡು ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ. ಇವತ್ತು ನಿಮ್ದು ನೇರ ವೇತನ ಮಾಡಿದ್ದೆ ಮೈಸೂರು.
ಅದೇ ಸಿದ್ದರಾಮ ಸಾಹೇಬ್ ಕಡೆಯಿಂದ ಇವಾಗ ನಮ್ ಕಾಯಂ ಆಗ್ತಾ ಇದೆ ನೋಡಿ. ಎಲ್ಲಾ ಡಿವಿಷನ್ ಎಲ್ಲ ಅಪ್ಲಿಕೇಶನ್ ಹಾಕಿದ್ರ ಕಾಯಂಗೆ? ಎಲ್ಲ ತಗೊಂಡಿದ್ರ? ಎಲ್ಲ ಹಾಕಿದ್ರ? ಹಾಗಾಗಿ ಅಧಿಕಾರಿಗಳಿಗೆ ಹೊಟ್ಟೆ ನೋವಾಗಿದೆ ಅವ್ರಿಗೆ. ಏನಪ್ಪಾ ಈ ಜನಾಂಗ 15,000 ಜನ ಒಂದೇ ಸಲ ಕಾಯಂ ಆಗ್ತಾ ಇದೆಯಲ್ಲ, ಈ ಮೈಸೂರು ನಾರಾಯಣ ಸಂಘದವರು ನಮ್ಮ ಅಧಿಕಾರಿಗಳಿಗೆ ಏನು 1 ರೂಪಾಯಿ ಲಂಚ ಇಲ್ದಂಗೆ ಫ್ರೀಯಾಗಿ ಮಾಡ್ತಾವಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆ ಹೊಟ್ಟೆ ನೋವಾಗ್ಬಿಟ್ಟಿದೆ, ಹೊಟ್ಟೆ ಉರಿ ಅವ್ರಿಗೆ. ಯಾಕಂದ್ರೆ ಅಪ್ಲಿಕೇಶನ್ ಔಟ್ ಸೈಡ್ ಅವ್ರ ಕಡೆಯಿಂದ ಅಪ್ಲಿಕೇಶನ್ ಹಾಕ್ಸ್ಕೊಂಡ್ರೆ ಅವ್ರಿಗೆ ಅಧಿಕಾರಿಗಳಿಗೆ ದುಡ್ಡು ಬರ್ತಾ ಇತ್ತು. ಈಗ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಈಗ ಮೈಸೂರು ನಾರಾಯಣ ಅವ್ರ ಸಂಘದವ್ರು ಹಠ ಹಿಡಿದು ಅವ್ರು ಫ್ರೀಯಾಗಿ ಕಾಯಂ ಮಾಡ್ತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ಮೇಷ್ಟ್ರುಗಳಿಗೆ ಪೌರ
ಹಿಮಾಲಯನ್.
ಅವ್ರಿಗೆ ಯಾವುದೇ ಒಂದು ಬೆಂಬಲ ಆಗಲಿ, ಸಪೋರ್ಟ್ ಆಗಲಿ, ರಾಜಕೀಯ ಶಕ್ತಿ ಆಗಲಿ, MLAಗಳಾಗಲಿ, MP ಆಗಲಿ, ಯಾರು ನಮ್ಮ ಪರ ಈ ರಾಜ್ಯದಲ್ಲಿ ಧ್ವನಿ ಎತ್ತಿ ಮಾತಾಡ್ತಾ ಇರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಂಘಟನೆ 2002ರಲ್ಲಿ ಬೆಂಗಳೂರು ನಗರದಲ್ಲಿ ಸ್ಥಾಪನೆಯಾಗಿ ಅಲ್ಲಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನಮ್ಮ ಮುಖಂಡರುಗಳು ತಿಳಿಸಿದ್ದಾರೆ, ಸಂಬಳ 1800 ಇದ್ದಿದ್ದನ್ನ 5000 ಮಾಡಿ ಸಂಬಳ ಹೆಚ್ಚಿಗೆ ಮಾಡಿ 17,000 ರೂಪಾಯಿ ಸಂಬಳ ತನಕ ಮಾಡಿಸಿದ್ದು, ಗುತ್ತಿಗೆ ಪದ್ಧತಿ ರದ್ದು ಮಾಡಿಸಿರೋದು, ಈಗ ಕಾಯಂ ಮತ್ತಿಗೆ ಮಾಡಿಸಿರೋದು, ಮತ್ತೆ ಈಗ 10 ಲಕ್ಷ ರೂಪಾಯಿ ಹಣನ ಮೀಸಲಾತಿ ಇಟ್ಟು ಅದರಲ್ಲಿ ಪೆನ್ಷನ್, ರಿಟೈರ್ಡ್ ಆದ್ರೆ ಪೆನ್ಷನ್ ಕೊಡೋದು, ಸತ್ತರೆ ಸಾವಾದ್ರೆ ಅವ್ರ ಮನೆಗೆ 10 ಲಕ್ಷ ಕೊಡೋದು, ಎಲ್ಲ ಅವ್ರಿಗೆ ಬೋನಸ್ ಕೊಡೋದು, 8,000 ರೂಪಾಯಿ ಬೋನಸ್ಸು, ಎಲ್ಲ ಥರದ ರಕ್ಷಣೆ ನಿಮಗೆ ಸೌಲಭ್ಯ ಕೊಡಿಸಿರೋದು ನಮ್ಮ ರಾಜ್ಯ ಸಂಘ. ಅದಕ್ಕೆ ನೀವೆಲ್ಲರೂ ಜವಾಬ್ದಾರರಿದ್ದೀರ. ನಮ್ಮ ಸಂಘದ ಕಮಿಟಿಯವರು, ನೀವು ಎಲ್ಲರ ಒಂದು ಶಕ್ತಿಯಿಂದ ನಾವು ಇವತ್ತು ಹೋರಾಟ ಮಾಡಿಕೊಂಡು ಇವೆಲ್ಲ ಸೌಲಭ್ಯ ಪಡ್ಕೊಂಡಿದ್ದೀವಿ. ಇವತ್ತು ಒಂದು ಈ ತಿಂಗಳು ಆಗಸ್ಟ್ ಇವತ್ತು 12ನೇ ತಾರೀಕು. ದಯವಿಟ್ಟು ಒಂದು ನಿಮಿಷ ಗಲಾಟೆ ಮಾಡಬಾರ್ದು. ಇವತ್ತು ಆಗಸ್ಟ್ ತಿಂಗಳು, ಬರೋ ತಿಂಗಳು ಸೆಪ್ಟೆಂಬರ್ ತಿಂಗಳು. ಇಲ್ಲಿ ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ, ನಿಮ್ಮೆಲ್ಲರ ಬೆಂಬಲದಿಂದ ದಸರಾ ಒಳಗಡೆ BBMP ಕೆಲಸ ಮಾಡೋ ಎಲ್ಲ 15,000 ಪೌರ ಕಾರ್ಮಿಕರಿಗೂ ಕಾಯಮಾತಿ ಆಗ್ತದೆ. ನಾನು ಬೆಳೆ
ಒಂದ್ ಕಡೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ, ಇನ್ನೊಂದ್ ಕಡೆ ಸಮಾಜ ಸೇವಕರ ಅವ್ರಿಗೂ ಸಹ ಸನ್ಮಾನ ನಡೀತಾ ಇದೆ. ಎಲ್ಲ ಪೌರ ಕಾರ್ಮಿಕರೆಲ್ಲ ಕೂತ್ಕೊಂಡು ಎಲ್ಲಿ ಕಮಿಟಿ ದಯವಿಟ್ಟು ಕಮಿಟಿಯವರು ಎಲ್ಲರೂ ಬರ್ಬೇಕು.
ಹಂಗೆ ಅಕ್ಕ, ಎಲ್ಲರೂ ಒಂದು 5 ನಿಮಿಷ ಇದ್ದು ಹೋಗಿ.
ಬನ್ನಿ ಬನ್ನಿ ಬಾ. ರಾಜು, ರಾಜು.